Hi friends, welcome back to my YouTube channel Ammu Creations. ಏಲಕ್ಕಿ ಪುಡಿ, elaichi powder ಅಂತ ಹೇಳ್ತಾರಲ್ವಾ, ಮನೆಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಏಲಕ್ಕಿ ತೊಗೊಳ್ಳೋಣ. ಏಲಕ್ಕಿನ ಬಿಡಿಸ್ಕೊಂಡು ಒಳಗಡೆದಿರೋದು ಮಾತ್ರ ತೊಗೊಳ್ಳಿ, ಸಿಪ್ಪೆ ಬೇಡ ನಮಗೆ. ಸಿಪ್ಪೆ ಹಾಕ್ಕೊಂಡ್ರೆ ಕಸರೆ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಈಗ ಬಿಡಿಸಿರೋ ಏಲಕ್ಕಿ ಸ್ವಲ್ಪ ಜಾಸ್ತಿನೂ ಹಾಕ್ಕೊಬೇಡಿ, ಜಾಸ್ತಿ ಹಾಕ್ಕೊಂಡ್ರೆ ಫ್ಲೇವರ್ ಬೇಗನೆ ಹೊರ್ಟೋಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಒಂದು ಹದಿನೈದು ಹಾಕೊಂಡು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಬಿಡಿಸ್ಕೊಂಡಿರೋ ಏಲಕ್ಕಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೇ ಸ್ವಲ್ಪ ಒಂದು ಎರಡು ಸ್ಪೂ ಎರಡು ಮೂರು ಸ್ಪೂನು ಸಕ್ಕರೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ನುಣ್ಣಗೆ ಮಾಡಿಕೊಂಡ್ರೆ ಏಲಕ್ಕಿ ಪುಡಿ ರೆಡಿ. ಯಾವುದೇ ಸ್ವೀಟ್ಗಾದರೂ ಹಾಕೊಬೋದು ಮನೆಯಲ್ಲೇ ಮಾಡಿ. ಆಚೆಯಿಂದ ತಂದು ಏನೇನು ಹಾಕಿರ್ತಾರೋ ಗೊತ್ತಿಲ್ಲ, ಅದಕ್ಕೋಸ್ಕರ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. Thank you for watching. Bye.